ಭೋಜ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಗಾಂಧಿ ಜಯಂತಿ ಆಚರಣೆ.
ಸತ್ಯಕ್ಕಾಗಿ ಹೋರಾಟ ನಡೆಸಿ ಸತ್ಯ ಶೋಧನೆಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟು ಸಮಗ್ರ ಭಾರತದ ಜನತೆಗೆ ಅಹಿಂಸಾ ಮಾರ್ಗದಿಂದ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ 155ನೇ ಜನ್ಮದಿನಾಚರಣೆ ಅಂಗವಾಗಿ ಭೋಜ ಗ್ರಾಮದ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಪ್ರತಿಮೆಗೆ ಪೂಜೆ, ಮಾಲಾರ್ಪಣೆ ಜೊತೆಗೆ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀ ಜೀವನ್ ತೋರ್ಬಲೆ ಇವರ ಅಮೃತ ಹಸ್ತದಿಂದ ಶ್ರೀಫಲಾರ್ಪಣೆಯನ್ನು ಮಾಡಿ ರಾಷ್ಟ್ರಸಂತರಿಗೆ ಅಭಿವಾದನೆಯನ್ನು ಸಲ್ಲಿಸಲಾಯಿತು.
ಈ ವೇಳೆ ಯುವ ಮುಖಂಡರು ಶ್ರೀ ರಾಹುಲ್ ಪಾಟೀಲ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯರು ಸೌ ಆಶಾರಾಣಿ ಪಾಟೀಲ, ಉಪಾಧ್ಯಕ್ಷೆಯರು ಸೌ ಸುಪ್ರಿಯಾ ಪಾಟೀಲ, ಗ್ರಾಮಾಭಿವೃದ್ಧಿ ಅಧಿಕಾರಿ ಶ್ರೀ ಅಶೋಕ್ ಚೆಂಡೆ, ಸದಸ್ಯರು ಸೌ ಚಂದನ ಮುರಾಬಟ್ಟೆ, ಸೌ ದೀಪಾಲಿ ಚೌಹಾನ, ಅಭಿನಂದನ ಪಾಟೀಲ, ಬಾಬಾಸಾಬ ಮೋರೆ, ಬಿ ಸಂಪಾದಕರು ರಾಜೇಂದ್ರ ಚೌಗಲೆ, ಬೈರು ಪಾಟೀಲ, ಕ್ಲಾರ್ಕ್ ಸಚಿನ್ ಕೆಬುಡೆ, ನಾಗೇಶ್ ಚಿಕ್ಕಾಲಗುಡ್ಡೆ, ಗ್ರಂಥಪಾಲಕ ಗೌಸ್ ಆತಾರ ಜೊತೆಗೆ ಕರ್ಮಚಾರಿಗಳು, ಸಿಬ್ಬಂದಿ ವರ್ಗ, ಆಶಾ ಕಾರ್ಯಕರ್ತೆಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಾಗಿದ್ದರು. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.